ನಿಂತಿದ್ದೀನಿ.
ನಿನ್ನ ಹೃದಯೇಶ್ವರ, ಆ ಭಾಗ್ಯಶಾಲಿ ಯಾರು ಮಂದಾಕಿನಿ?
ಏನು ಹಾಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಆವಾಗಿಂದ ನಿಮಗೋಸ್ಕರ ಕಾಯ್ತಾನೆ ಇದ್ದೀನಿ. ನೀವು ನೋಡಿದ್ರೆ ಹೀಗೆ ಬಂದು ಹಾಗೆ ಹೋಗ್ತಾ ಇದ್ದೀರಾ. ಗಿರೀಶ್, ನನ್ನ ಹೃದಯೇಶ್ವರ ಅಂದ್ರೆ, ನನ್ನ ಹೃದಯೇಶ್ವರ ಅಂದ್ರೆ ನೀವೇ. ನೋಡಿ, ನಿಮ್ಮನ್ನ ನಾನು ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ ಗಿರೀಶ್, ಪ್ರೀತಿ ಮಾಡ್ತಿದ್ದೀನಿ. I love you, Girish. I love you so much.
Mandakini, ಏನ್ ಮಾಡ್ತಾ ಇದ್ದೀರಿ? ಹತ್ತಾರು ಜನ ಓಡಾಡುವ ರಸ್ತೆ ಇದು. ನೋಡಿದವರು ಜನ ಏನು
ಗಿರೀಶ್, ಏನಂತಾರೆ? ಪ್ರೇಮ ಪಕ್ಷಿಗಳು ಅಂತ ಕರೀತಾರೆ.
ನೋಡು, ನಿನ್ನ ಹಾಗೆ ನನಗೆ ಸಮಯವಿಲ್ಲ. ನಂದೇ ಆದ ಒಂದು ಜವಾಬ್ದಾರಿ. ಕೆಲಸಕ್ಕೆ ಸೇರಿ ಅಬ್ಬಬ್ಬ ಅನ್ನೋ ಒಂದು ವರ್ಷ ಆಯ್ತು. ವಯಸ್ಸಾದ ತಂದೆ ತಾಯಿಗಳು ಮನೆಯಲ್ಲಿದ್ದಾರೆ. ಅವರನ್ನು ಜೋಪಾನ ಮಾಡುವ ಕರ್ತವ್ಯ ನನಗಿದೆ. ಅದನ್ನು ಮರೆತು ನಾನು ಪ್ರೀತಿ ಪ್ರೇಮ ಅಂತ ನಿಮ್ ಜೊತೆಗೆ ಸುತ್ತಾಡಿದರೆ ನನಗೆ ತುಂಬಾ ಕಷ್ಟ ಆಗ್ತದೆ. ಮೊದಲಿಗೆ ಸ್ವಲ್ಪ ದಿನ ಅವಕಾಶ ಕೊಡು ನನಗೆ. ಅದು ಸರಿಯೋ ಇದು ಸರಿ ಯಾವುದು ಸರಿಯೋ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ನಿನಗೊಂದು ಮಾತು ಹೇಳ್ತೀನಿ.
ಗಿರೀಶ್, ಹಾಗಾದ್ರೆ ನನ್ನ ಪವಿತ್ರವಾದ ಪ್ರೀತಿಗೆ ನಿಮ್ಮ ಹತ್ರ ಬೆಲೆನೇ ಇಲ್ವಾ?
ಚಿಕ್ಕ ಚಿಕ್ಕ ಹಾಗೆ ನಾನು ಹೇಳಿದ ಮಾತು.
ನಾನಂದ್ರೆ ನಿಮಗೆ ಲೆಕ್ಕನೇ ಇಲ್ವಾ?
ಅಯ್ಯೋ, ನಾನು ಹಾಗೆ ಹೇಳ್ತಾ ಇಲ್ಲ, ಆ ಅರ್ಥದಲ್ಲಿ ತಿಳಿಬೇಡ. ನೋಡು, ನನಗೆ ದೊಡ್ಡ ಜವಾಬ್ದಾರಿ. ಪ್ರೀತಿ ಪ್ರೇಮ ನಿನಗೆ ಹೇಗೆ ಮುಖ್ಯವೋ ನನಗೆ ತಂದೆ ತಾಯಿಯನ್ನು ನೋಡಿಕೊಳ್ಳೋದು ಅಷ್ಟೇ ಮುಖ್ಯ. ವಯಸ್ಸಾಗಿದೆ, ನನ್ ಬಿಟ್ಟರೆ ಅವರನ್ನು ಯಾರು ನೋಡ್ಕೊತಾರೆ? ಅದೇ ನಿನ್ನಿಂದ ನಾನು ತಿರುಗಿದರೆ ತವರು ಮನೆಯಲ್ಲಿ ಇರ್ತಾರೆ ನೋಡು. ಅದಕ್ಕೆ ನಾನು ಹೇಳ್ತೇನಪ್ಪ ಅಂದ್ರೆ ಸ್ವಲ್ಪ ದಿನ ಅವಕಾಶ ಕೊಡು, ಅದನ್ನು ನಿಭಾಯಿಸಿಕೊಂಡು ನಿನ್ನ ಹತ್ರ ಬಂದು ಮಾಡ್ಬೇಕಾ ಮಾಡಬಾರ್ದ ಪ್ರೀತಿ ಅಂತ ನಾನೇ ಹೇಳ್ತೀನಿ.
ಗಿರೀಶ್, ನೋಡಿ, ಪ್ರೀತಿ ಅನ್ನೋದು ಬಲವಂತದಿಂದ ಪಡ್ಕೊಳ್ಳೋದಲ್ಲ, ಅದು ಪ್ರೀತಿ ಆಗೋದಿಲ್ಲ. ನಿಮ್ಗೋಸ್ಕರ ತಿಂಗಳಲ್ಲ, ನನ್ನ ಜೀವನ ಪೂರ್ತಿ ಕಾಯ್ತೀನಿ ಗಿರೀಶ್, ನನ್ನ ಜೀವನ ಪೂರ್ತಿ ಕಾಯ್ತೀನಿ.
ಸರಿ, ನಿನ್ನ ಜೀವನ ಪೂರ್ತಿ ಕಾಯ್ತೀಯೋ ಅದು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನನಗೆ ಅವಕಾಶ ಕೊಟ್ಟೆ ಇಲ್ಲ, ಅಷ್ಟೇ ಸಾಕು. ನನಗೆ ಕೆಲಸದ ಸಮಯ ಆಯ್ತು, ಬರಲ್ಲ ಮಂದಾಕಿನಿ.
ಬಾಯ್ ಗಿರೀಶ್, ಬಾಯ್ ಬಾಯ್.
ದೇವ್ರೆ, ಆದಷ್ಟು ಬೇಗ ಗಿರೀಶ್ ನನ್ನ ಪ್ರೀತಿಗೆ ಸಮ್ಮತಿ ಕೊಟ್ಟು ನನ್ನ ಕೈ ಹಿಡಿದ್ರೆ ಸಾಕು. ಜೀವನದಲ್ಲಿ ನಾನು ಏನನ್ನೂ ಬೇಡ್ಕೊಳ್ಳೋದಿಲ್ಲ. ಜೀವನ ಪರ್ಯಂತ ಗಿರೀಶ್ ಉಸಿರಿಗೆ ನಾನು ಉಸಿರಾಗಿ ಬಾಳಿ ಸಾಗಿಸ್ತೇನೆ.
ಅದು ಕವಿಗಳದು ರೆಕಾರ್ಡ್ ಮಾಡಂದಾರ.
Hello Mandakini, how are you? ಅಲ್ಲ, ಇಂದು ನಿನ್ನ ಮನಸ್ಸು ಚೆನ್ನಾಗಿಲ್ಲ ಅಂತ ಕಾಣ್ತದೆ. ಲುಕ್ ಡಿಯರ್, ಮನಸ್ಸಿಲ್ಲದ ಮನಸ್ಸಿನ ಜೊತೆ ಮನಸ್ಸು ಮಾಡಿ ಈ ನಿನ್ನ ಮನಸ್ಸನ್ನೇಕೆ ಕೆಡಿಸಿಕೊಳ್ಳುವ ಚಿನ್ನ? ನಿನ್ನಂತೆ ಸುಂದರವಾದ ಯೌವನದ ರಸ ತುಂಬಿದ ಮಾದಕ ಬೆಡಗಿ ಅಂದಲಾಸೆ ಪ್ರೇಮ ನಿವೇದನೆ ಮಾಡಿಕೊಂಡರೆ ನೋಡೋಣ ಮಾಡೋಣ ಎಂದು ಹೇಳಿ ಹೋಗುತ್ತಾನಲ್ಲ, ಛೆ, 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 ಛೆ. ಅವನೇ ಗಂಡಸು. ಅವನಿಗೆ ತೋರಿಸುವ ಪ್ರೀತಿಯಲ್ಲಿ ಅಲ್ಪ ಪ್ರೀತಿಯನ್ನೇ ನನಗೆ ಧಾರೆ ಎರೆದ್ರೆ ಆ ಸ್ವರ್ಗವನ್ನೇ ತಂದು ನಿನ್ನ ಕಾಲ ಕೆಳಗೆ ಹಾಕುವ ಚಿನ್ನ.
ಏ ಮಿಸ್ಟರ್ ಪ್ರತಾಪ್, ನಿನಗೆ ಎಷ್ಟು ಸಾರಿ ಹೇಳ್ಬೇಕು? ನನ್ನ ಪ್ರೀತಿ ಏನೇ ಇದ್ರು ಗಿರೀಶನಿಗೆ ಮೀಸಲು. ಈ ಜನ್ಮ ಅಲ್ಲ, ಏಳೇಳು ಜನ್ಮಕ್ಕೂ ನಾನು ಗಿರೀಶನ ಸ್ವತ್ತು.
ಓಹೋ, ಮಹಾಕಾಲ ಜ್ಞಾನಿ ಇವಳು. ಏಳು ಜನ್ಮದ ಸೊತ್ತಂತೆ, ಏಳು ಜನ್ಮದ ಸೊತ್ತು. ಈ ಜನ್ಮದ ಕಥೆಯೇ ಸರಿಯಾಗಿ ತಿಳಿದಿಲ್ಲ, ಏಳೇಳು ಜನ್ಮದ ಬಗ್ಗೆ ಮಾತಾಡುತ್ತಾಳೆ. ಹೊತ್ತುಕೊಂಡು ಹೋದ್ರೆ ಆಗ ತಿಳಿಯುತ್ತದೆ ಯಾರ ಪಾಲಿನ ಸೊತ್ತು ಯಾರಿಗೆ ತುತ್ತು ಎಂದು. ನೋಡು ಮಂದಾಕಿನಿ, ಒಳ್ಳೆಯ ಮಾತಿನಿಂದ ನೀನು ನನ್ನ ಮಾತನ್ನು ಕೇಳಿ ನನ್ನವಳಾದ್ರೆ ನಿನಗೋಸ್ಕರ ಪ್ರೇಮ ಸಾಮ್ರಾಜ್ಯವನ್ನೇ ಕಟ್ಟುವೆ.
ಏ ಬೆಂಕಿ ಬಿತ್ತು ನಿನ್ನ ಪ್ರೇಮ ಸಾಮ್ರಾಜ್ಯಕ್ಕೆ. ಹೆಣ್ಣು ಹೆಂಡ ಅನ್ನೋ ಮನದಲ್ಲಿ ತೇಲಾಡ್ತಾ ಇದ್ಯಾ. ದುರಹಂಕಾರ ಬೇಜವಾಬ್ದಾರಿ ತುಂಬಿರೋ ನಿನಗೆ ಪ್ರೀತಿ ಪ್ರೇಮ ತ್ಯಾಗದ ಅರ್ಥ ಏನೋ ಗೊತ್ತು? ಏ, ನಿನ್ನಂತ ದೃಷ್ಟಿಯಲ್ಲಿ ಹೆಣ್ಣು ಅಂದ್ರೆ ಬರೀ ಭೋಗದ ವಸ್ತು ಅಷ್ಟೇ.
ತಾನೇ ಪುರಾಣ. ಅಲ್ಲ, ನನಗೊಂದು ಅರ್ಥ ಆಗ್ತಾ ಇಲ್ಲ. ಮಾತೆತ್ತಿದ್ರೆ ಸಾಕು ಪ್ರೀತಿ ಪ್ರೇಮ ಹುಚ್ಚುವ ಬದನಾಯಕ ಅಂತ ಭಾಷಣ ಮಾಡ್ತಾ ಇದೆಯಲ್ಲ, ಪ್ರೀತಿಸಿ ಮದುವೆಯಾಗಿ ನೀವೇನು ಸುಮ್ಮನೆ ಕುಳಿತುಕೊಳ್ತೀರೇನು? ನೀವು ಕೂಡ ಸಂಸಾರ ಮಾಡ್ತೀರಿ, ಎಲ್ಲ ಸುಖವನ್ನ ಅನುಭವಿಸ್ತೀರಿ, ಮಕ್ಕಳು ಮರಿ ಅಂತ ಎಲ್ಲ ಸುಖ ಭೋಗವನ್ನ ಅನುಭವಿಸ್ತೀರಿ. ನಮ್ಮಂಥವ್ರಿಗೆ ಮಾತ್ರ ಹೆಣ್ಣು ಭೋಗದ ವಸ್ತು, ಹಾಗೆ ಹೀಗೆ ಅಂತ ಕಥೆ ಪ್ರಾರಂಭಿಸ್ತಾರೆ. ನೋಡು ಮಂದಾಕಿನಿ, ಪ್ರತಿಯೊಂದು ಮುಕ್ತಾಯದ ಹಿಂದೆ ಹೊಸ ಯುಗದ ಕಥೆ ಪ್ರಾರಂಭವಾಗುತ್ತದೆ. ಈಗ ನೀನು ಆ ಗಿರೀಶನ ಪ್ರೀತಿಗೆ ಮಂಗಳ ಹಾಡಿ, ನನ್ನ ಪ್ರೀತಿಗೆ ಮುನ್ನುಡಿ ಬರೆ. ಇಷ್ಟೇ ನನ್ನ ವಿನಂತಿ.
ಇಲ್ಲಿ ನಿನ್ನ ವಿನಂತಿಗೆ ಸಮ್ಮತಿ ಸಿಗೋದಿಲ್ಲ ಮಿಸ್ಟರ್ ಪ್ರತಾಪ್. ನನಗಿರೋದು ಒಂದೇ ಮನ್ಸು, ಅದನ್ನ ಈಗಾಗ್ಲೇ ಗಿರೀಶ್ಗೆ ಕೊಟ್ಟಾಯ್ತು. Good bye.
Good bye Rachana, good luck ಅಂತ ಹೇಳು. ನನ್ನ ಮುಂದಿನ ಹೆಜ್ಜೆ ಇಡಲು ನಿನ್ನ ಧ್ವನಿಯೇ ನನಗೆ ಸ್ಫೂರ್ತಿ. ನನಗೊಂದು ಹವ್ಯಾಸವಿದೆ, ಬೇಡಿ ತಿನ್ನೋ ಬದಲು ಕಿತ್ತು ತಿನ್ನುವುದು. ಆದರೂ ನಾನು ನಿನ್ನಲ್ಲಿ ಬೇಡದೆ, ವಿನಂತಿ ಮಾಡಿಕೊಂಡೆ, ಆದ್ರೂ ನೀನು ನನ್ನ ದಾರಿಗೆ ಬರಲಿಲ್ಲ. ಇನ್ನೇನಿದ್ರು ಕಾಡಿ ಕಾಡಿ ಕಿತ್ತು ತಿನ್ನುತ್ತ ಇರುವೆ. ನನ್ನ ಜೀವನದಲ್ಲಿ ತುಂಬಾ ಹೆಣ್ಣುಗಳ ನೋಡಿದ್ದೀನಿ, ಅನುಭವಿಸಿದ್ದೀನಿ. ಆದ್ರೆ ನಿನ್ನಲ್ಲಿರುವ ಸೆಳೆತವೇ ಬೇರೆ. ನನ್ನ ಈ ಚಟ ಬಿಟ್ಟು ನಿನ್ನ ಪಡೆಯಬೇಕೆಂಬ ಹಠ ಮಾತ್ರ ಬಿಡಲಾರೆ. ನನ್ನ ಚಟ ಬಿದ್ರು ಹಠ ಮಾತ್ರ ಬಿಡಲಾರೆ.
ಪ್ರಕಾರ ಲೇಔಟ್ ಮಾಡಿಕೊಂಡು ಅದು ಏನೇನದ ಲೇಖ ಮಾಡ್ಕೊಂಡು.
ಹೌದು.
ಅಂದಹಾಗೆ ಬೆಂಗಳೂರಿಗೂ ಇಲ್ಲಿಗೂ ವಾತಾವರಣ ಹೇಗನ್ಸುತ್ತೆ?
ಅಯ್ಯೋ ನನ್ ಕಿತ್ರಿ ಅಮ್ಮವ್ರೆ, ಬೆಂಗಳೂರಿಗೆ ಭಾಳ ತಂಪಿರ್ತೈತ್ರಿ. ಆದ್ರೆ ಇಲ್ರೆ ಕುಂದ್ರು ಕುಂದ್ರು ಬಿಡೋದು, ನಿಂತ್ರ ನಿಂದ್ರ ಬಿಡೋದು. ಎಲ್ಲಿ ನೋಡಿದ್ರೆ ಶೆಕಿ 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 ಶೆಕಿ. ಯಾಕ್ರಿ ಅವ್ರ ನಿಮ್ಗೆ ಶೆಕಿ ಆಗಲ್ಲ?
Shut up, nonsense. ಕೇಳಿದ್ದಕ್ಕಷ್ಟೇ ಉತ್ತರ ಕೊಡ್ಬೇಕು. ಅಂದಹಾಗೆ ನಿನಗೆಲ್ಲ ತರದ ಅಡುಗೆ ಮಾಡೋದಕ್ಕೆ ಬರುತ್ತಾ?
ಓ, ಎಲ್ಲಾ ಥರದ ಅಡುಗೆನೂ ಮಾಡ್ತೀನ್ರಿ.
I mean veg, non veg.
ನೀವು ನಾನ್ ವೆಜ್ ಮೇಲೆ ಭಾಳ ಪ್ರೀತಿ ಅಲ್ಲ, ಅದನ್ನೂ ಬರ್ತೈತ್ರಿ. ನೀ ಯಾವ್ದು ಹೇಳ್ರಿ ಎಲ್ಲಾನು ಮಾಡ್ತೀನಿ.
ಹಾಗಾದ್ರೆ ನಾಳೆಯಿಂದ ಫ್ಯಾಕ್ಟ್ರಿ ಅಡುಗೆ ಜೊತೆ ಮನೆ ಅಡುಗೆ ಕೂಡ ನೀನೇ ಮಾಡ್ಬೇಕು.
ಆಯ್ತ್ರಿ.
ಅಷ್ಟೇ ಅಲ್ಲ, ಆಗಾಗ ನನ್ನ ಜೊತೆ ಕೂಡ ಬರ್ಬೇಕಾಗತ್ತೆ.
ಮತ್ರಿ? ಯವ್ವಾ! ನಿಮ್ ಜೊತೆ ನಾ ಎದಕ್ ಬರ್ಬೇಕ್ರಿ?
ಫ್ಯಾಕ್ಟ್ರಿಯಿಂದ ಮನೆಗೆ, ಮನೆಯಿಂದ ಫ್ಯಾಕ್ಟ್ರಿಗೆ.
ಯವ್ವ, ಹಂಗ ಹೇಳ್ರಿ. ನಿಮ್ ಜೊತೆ ಆಗಾಗ ಬರ್ಬೇಕಂದ್ರ ನಾನು ಎದೆನ ಹೊಡೆದೈತಿ. ಅಲ್ರಿ ಇವ್ರ, ನಾನ್ ನೋಡಿದ್ರೆ ಒಂದ್ ಕೆಲಸ ಕೇಳಿದ್ರಿ, ನೀವು ನೋಡಿದ್ರೆ ಒಂದ್ ಜೊತೆ ಒಂಬತ್ತು ಹೇಳಾಕತ್ತೀರಲ್ಲ. ಅದು
ತುಂಬಾ ಚುರುಕಾಗಿದ್ಯಾ ಅಂತ ಹೇಳಿದೆ ಅಷ್ಟೇ. ನೀನೇನು ಸಂಬಳದ ಬಗ್ಗೆ ವಿಚಾರ ಮಾಡ್ಬೇಡ.
ಮತ್ರಿ?
ನೀನು ಕೇಳಿದ್ದಕ್ಕಿಂತ 4 ಪಟ್ಟ ಹೆಚ್ಚಿನ ಸಂಬಳ ನಾನು ನಿನಗೆ ಕೊಡ್ತೀನಿ. ಆದ್ರೆ ಕೆಲಸದಲ್ಲಿ ಶ್ರದ್ಧೆ, ನಿಷ್ಠೆ, ಸಮಯ ಪ್ರಜ್ಞೆ ಇರಬೇಕು. ಓಕೆ?
ಹಾ, ಆಯ್ತಾಯ್ತು.
ಗುಡ್ ಮಾರ್ನಿಂಗ್ ಅಕ್ಕ. ಅಲ್ಲಲ್ಲ, MD madam.
Very good morning brother. ಏನಿವತ್ತು ಹೊಸದಾಗಿ MD madam ಅಂತ ಕರೀತಾ ಇದೆಯಲ್ಲ? ನಾನು ಯಾವತ್ತಿದ್ರೂ ನಿನ್ನ ಪ್ರೀತಿಯ ಅಕ್ಕನೇ, ನೀ ನನ್ನ ಮುದ್ದಿನ ತಮ್ಮನೇ.
ನಿಜ ಅಕ್ಕ, ವಯಸ್ಸಿನಲ್ಲಿ ನಮ್ಮಿಬ್ಬರಿಗೂ ಸ್ವಲ್ಪನೇ ಅಂತರ ಇದ್ರು ನೀನು ನನಗೆ ತೋರಿಸುವ ಪ್ರೀತಿ ಮಮತೆ ಅದೆಲ್ಲಕ್ಕಿಂತ ದೊಡ್ಡದು. ಅಂದಾಗೆ ಅಕ್ಕ, ನನಗೆ ಒಂದು ಸ್ವಲ್ಪ ದುಡ್ಡು ಬೇಕಾಗಿತ್ತು.
ಹೌದಾ? ಎಷ್ಟು ಬೇಕಾಗಿತ್ತು?
10,000 ಅಷ್ಟೇ.
ಆಫ್ಟರ್ ಆಲ್ 10,000 ನೀನೇ ಹೋಗಿ ಫ್ಯಾಕ್ಟ್ರಿ ಅಕೌಂಟೆಂಟ್ ಹತ್ರ ಇಸ್ಕೋಬೇಕು ತಾನೆ? ಅದು ಹೋಗ್ಲಿ ಬಿಡು. ಸುಂದ್ರಿ, ಏ ಸುಂದ್ರಿ, ಆ ಗಿರೀಶನಿಗೆ ಬಾ ಅಂತ ಹೇಳು.
ಓ ಗಿರೀಶ್ ಸಾಹೇಬ್ರೇ, ಓ ಗಿರೀಶ್.
ಗುಡ್ ಮಾರ್ನಿಂಗ್ ಮೇಡಮ್, ಬಾ ಅಂತ ಹೇಳಿದ್ರಂತೆ.
ಏ ಗಿರೀಶ್, ಹೇಗಿದೆಯಾ ಮೈಗೆ? ನನ್ನ ಅಕ್ಕನಿಗೆ ಮಾತ್ರ ಗುಡ್ ಮಾರ್ನಿಂಗ್ ಹೇಳ್ತಾ ಇದೀಯಾ? ಯಾಕೆ, ನಾನು ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನನಗೂ ನಮಸ್ಕಾರ ಹೇಳು. ಹಾ, ಹೇಳು.
ಕೇಳಿ ಮಾಡಿಸ್ಕೊಳ್ಳೋ ನಮಸ್ಕಾರ ಅಭ್ಯಾಸ ಇದ್ದಂಗೆ ಕಾಣುತ್ತೆ ನಿಮಗೆ. ಹೌದು, ನಿಮಗೆ ನಮಸ್ಕಾರ ಮಾಡಿದ್ರೆ ನೀವೇನು ಮಹಾತ್ಮ ಗಾಂಧಿನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್? ನಾನು ನಮಸ್ಕಾರ ಮಾಡಿದ್ದು, ಗುಡ್ ಮಾರ್ನಿಂಗ್ ಹೇಳಿದ್ದು ಈ ಫ್ಯಾಕ್ಟರಿ ಓನರ್ಗೆ. ನಾನು ನಮಸ್ಕಾರ ಮಾಡ್ತಿರುವುದು, ಪೂಜಿಸುವುದು ಜನ್ಮ ಕೊಟ್ಟ ತಂದೆ ತಾಯಿಗಳಿಗೆ, ವಿದ್ಯೆ ಕಲಿಸಿದ ಗುರುವಿಗೆ, ಹೊಟ್ಟೆಗೆ ಅನ್ನ ಹಾಕುವ ಮಾಲೀಕರಿಗೆ, ನಿಮಗಲ್ಲ.
ಹಾಗಾದ್ರೆ ನಾನೇನು ನಿನ್ನ ದೃಷ್ಟಿಲಿ ಕೆಲಸಕ್ಕೆ ಬಾರ್ದವನು, ಪುಂಡ, ಪೋಖ್ರಿ, ಲಫಂಗ ಅಂತ ತಾನೆ? ದುಡ್ಡಿನ ಬೆಲೆ ತಿಳಿಲಾರ್ದವನು, ಸೋಮಾರಿ ಅಂತ ಅನ್ಕೊಂಡಿದ್ಯಾ?
ನೀವೇ ಒಪ್ಕೊಂಡ ಮೇಲೆ ನಾನೇನು ಹೇಳಿ? ಅರ್ಥ ಆಗಿರ್ಬೇಕಲ್ಲ.
You idiot. ಎಷ್ಟು ಸೊಕ್ಕು ನಿನಗೆ! ಈ ಫ್ಯಾಕ್ಟರಿಯ ಓನರ್ನ ತಮ್ಮ ಅಂತ ಕೂಡ ಬೆಲೆ ಕೊಡದೆ ಅಹಂಕಾರದಿಂದ ಮಾತಾಡ್ತೀಯ. ಅಕ್ಕ, ಇವನನ್ನ ಈಗಲೇ ಕೆಲಸದಿಂದ ಕಿತ್ತಿ ಬಿಸಾಕು.
Cool down brother. ನನಗೆ ಎಲ್ಲರಿಗಿಂತ ನೀನು ಮುಖ್ಯ. ಗಿರೀಶ್, ಇಷ್ಟೊಂದು ಉದ್ದಟತನದಿಂದ ಮಾತನಾಡೋ ನೀನು ನಾಳೆಯಿಂದ ನಮ್ಮ ಫ್ಯಾಕ್ಟ್ರಿಗೆ ಬರ್ಕೂಡ್ದು.
ನಾಳೆಯಿಂದ ಅಲ್ಲ ಮೇಡಮ್, ಈ ಕ್ಷಣದಿಂದಲೇ ಕೆಲಸಕ್ಕೆ ಬರುವುದಿಲ್ಲ. ನನಗೆ ಈ ಫ್ಯಾಕ್ಟರಿಗೆ ನಿಮಗೆ ಯಾವ ಸಂಬಂಧವೂ ಇಲ್ಲ. ಪ್ರತಾಪ್, ನಿಮ್ಮಕ್ಕನ ಮುಂದೆ ನನಗೆ ಅವಮಾನ ಮಾಡಿದೆಯಲ್ಲ, ತಿರುಗಿ ನಾನು ಒಂದು ಏಟು ಹೊಡೆದ ಮಗನೇ ಈ ಜಾಗದಲ್ಲಿ ಸಾಯ್ತೇನೆ. ಯಾಕೆ ಬಿಡ್ತಾ ಇದ್ದೀನಿ ಗೊತ್ತಾ? ಹಿರಿಯರಿದ್ದರೆ ಅವರಿಗೆ ಗೌರವ ಪಟ್ಟು ಮೇಲಾಗಿ ಫ್ಯಾಕ್ಟರಿಯಲ್ಲಿ ಸೇರಿಸಿದವರು ಯಾರು ಅಲ್ಲ, ಪಾರ್ಥ ಸಾರಥಿಯವರು. ಅವರಿಗೆ ಗೌರವ ಕೊಟ್ಟು ಇಲ್ಲಿಂದ ಕಾಲ್ ತೆಗಿತಾ ಇದ್ದೇನೆ.
ಅಧಿಕಾರ, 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 ಅಧಿಕಾರ ಏನಾಯಿತು? ಹಣ, ಹಣ ಇದೆಯಲ್ಲ, ಈಗ ನಾನು ಆರ್ಥಿಕವಾಗಿ ಬಲಿಷ್ಠನಾಗಿರುವೆ. ಹಣದ ಮೂಲ ಯಾವುದಾದರೇನು? ಇಡೀ ಆಸ್ತಿಗೆ ನನ್ನ ತಂಗಿ ಅರುಂಧತಿನೇ ಅರುಂಧತಿದ್ದರೆ ಇಡೀ ಆಸ್ತಿಗೆ ನಾನೇ ಒಡೆಯ. ನನ್ನ ತಂಗಿ ಅರುಂಧತಿ ಈಗ ನಾನು ಹೇಳಿದಂತೆ ಕೇಳುತ್ತಿದ್ದಾಳೆ. ಅಂದ್ರೆ ನನ್ನ ಮುಂದಿನ ಕಾರ್ಯ ಸಾಧನೆಗೆ ಹೆಚ್ಚು ಸಮಯ ಬೇಕಾಗಿಲ್ಲ ಅನಿಸುತ್ತಿದೆ. ನೆನೆದವರ ಮನದಲ್ಲಿ ಎಂಬಂತೆ ನನ್ನ ತಂಗಿ ಅರುಂಧತಿ ಈ ಕಡೆ ಬರ್ತಿದ್ದಾಳೆ. ಯಾಕಮ್ಮ, ಮುಖ ತುಂಬಾ ಸಪ್ಪಗಾಗಿದೆಯಲ್ಲ, ಯಾಕೆ? ಫ್ಯಾಕ್ಟರಿ ಏನಾದರೂ ತುಂಬಾ ಕೆಲಸ ಇದೆ?
ಯಾಕೂ ಇಲ್ಲ ಅಣ್ಣ, ಅದು ಪ್ರತಾಪ್ನಿಂದ ಒಂದು ಚಿಕ್ಕ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು ಅಷ್ಟೇ.
ಏನು, ಪ್ರತಾಪದಿಂದ ಸಮಸ್ಯೆ ಕೀಡಾಯ್ತಾ? ಏ ಪ್ರತಾಪ್, ಏ ಪ್ರತಾಪ್, ಏ ಬಾರ.
ಯಾಕಣ್ಣ ಹೀಗೆ ಕೂಗಾಡ್ತಾ ಇದೀಯ?
ಕಿರುಚಾಡದೆ ಮತ್ತೇನ್ ಮಾಡ್ಲಿ? ಅಲ್ಲ, ನನ್ನ ಮುದ್ದು ತಂಗಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿರುವ ನಿನಗೆ ಗೊತ್ತಿದೆ ತಾನೆ? ಫ್ಯಾಕ್ಟರಿಯಲ್ಲಿ ಏನೋ ಸಮಸ್ಯೆ ಮಾಡಿದಂತಲ್ಲ, ಯಾಕೆ? ಹೇಗಿದೆ ಮೈಗೆ? ಏ ಪ್ರತಾಪ್, ಮೊದಲು ತಂಗಿಗೆ ಕ್ಷಮೆ ಕೇಳು.
ಸಾರಿ ಅಕ್ಕ, ನನ್ನ ಕ್ಷಮಿಸು.
ಆಗೋದೆಲ್ಲ ಆಗ್ ಹೋಗಿದೆ. ಅಂದಾಗ ಈಗ ಸಾರಿ ಕೇಳಿ ಏನು ಪ್ರಯೋಜನ? ಅಣ್ಣ, ಈ ವಿಷಯನ ಎಲ್ಲಿಗೆ ಬಿಟ್ಬಿಡು. ಯಾಕೋ ನನ್ನ ತಲೆನಲ್ಲಿ ತುಂಬಾ ನೋಯ್ತಾ ಇದೆ. ನಾನು ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಇದೇನಣ್ಣ ನೀನು ಇವತ್ತು ತುಂಬಾ ತಂಗಿ ಪರ ವಹಿಸ್ಕೊಂಡು ನನಗೆ ಬೈತಾ ಇದೆಯಾ? ಇದ್ಯಾಕೋ ನನಗೆ ಹಿಡಿಸಲಿಲ್ಲ.
ಏ ಪ್ರತಾಪ್, ನೀನಿನ್ನು ಚಿಕ್ಕವ ಕಣೋ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ. ನೋಡು ಪ್ರತಾಪ್, ಬಾಯಲ್ಲಿ ಮಂತ್ರ, ಮನಸ್ಸಿನಲ್ಲಿ ಕುತಂತ್ರ ಇರಬೇಕು. ನೋಡು ಪ್ರತಾಪ್, ಇನ್ನು ಕೆಲವು ದಿನಗಳಷ್ಟೇ ತಂಗಿ ಅರುಂಧತಿಯನ್ನು ಮದುವೆಯಂತೂ ಮಾಡಿ ಉಪಾಯದಿಂದ ಈ ಆಸ್ತಿಯನ್ನೆಲ್ಲ ನಮ್ಮ ಹೆಸರಿಗೆ ಬರೆಸಿಕೊಂಡು ಅವಳನ್ನು ಈ ಮನೆಯಿಂದ ಸಾಗು ಹಾಕಿದರಾಯಿತು. ಆ ಪ್ರತಾಪ್, ವಕೀಲ ಪಾರ್ಥ ಸಾರಥಿ ಬರ್ತಿದ್ದಾನೆ, ಏನು ಮಾತಾಡ, ಸುಮ್ಮನೆ ನಿಂತ್ಕೋ.
ನಮಸ್ಕಾರ ವಿಶ್ವನಾಥ್ರೆ.
ನಮಸ್ಕಾರ.
ಏನು ಇಬ್ರು ಅಣ್ಣ ತಮ್ಮ ಸೇರಿ ಏನು ಉಪಾಯ ಮಾಡ್ತಿರೋ ಹಾಗಿದೆ?
ಸರ್, ನಾವೇನು ಉಪಾಯ ಮಾಡೋಣ ಸರ್? ಏನು ನೀವು ತುಂಬಾ ಜೋಕಾಗಿ ಮಾತಾಡ್ತಿದ್ರಲ್ಲ.
ನಾನು ತಮಾಷೆಗೆ ಹೇಳಿದ್ದೆ. ಇರ್ಲಿ, ಏನು ಅರ್ಜೆಂಟ್ ಆಗಿ ಬಂದು ಭೇಟಿಯಾಗಿ ಅಂತ ಫೋನ್ ಮಾಡಿದ್ರಿ, ಏನು ಸಮಾಚಾರ?
ಹೊಸ ಸಮಾಚಾರ ಏನು ಬಂತು ಸರ್? ನಿಮಗೆ ಗೊತ್ತಿದೆ ತಾನೆ? ಈಗ ನನ್ನ ತಂಗಿ ಅರುಂಧತಿ 18 ವರ್ಷ ತುಂಬಿ 19 ನಡೀತಾ ಇದೆ. ಅವಳಿಗೊಂದು ಮದುವೆ ಅಂತ ಮಾಡಿದರೆ ನಮ್ಮ ಜವಾಬ್ದಾರಿ ಮುಗಿದಂತಾಗುತ್ತದೆ. ಅದಕ್ಕಾಗಿ ಅವಳನ್ನು ಮದುವೆಗೆ ಒಪ್ಪಿಸುವ ಜವಾಬ್ದಾರಿ ನಿಮ್ಮದು.
ಆ ಕೆಲಸವನ್ನ ನೀವೇ ಮಾಡ್ಬೋದಲ್ಲ?
ಆ ಕೆಲಸ ನಾವು ಮಾಡೋದಕ್ಕಿಂತ ನೀವು ಮಾಡೋದೇ ಸೂಕ್ತ. ಯಾಕೆಂದರೆ ನನ್ನ ತಂಗಿ ನಿಮ್ಮನ್ನು ಅವಳ ತಂದೆಯ ಸ್ಥಾನದಲ್ಲಿಟ್ಟು ಗೌರವಿಸುತ್ತಾಳೆ. ನಿಮ್ಮ ಮಾತು ಅಂದರೆ ಅವರಿಗೆ ವೇದವಾಕ್ಯ ಇದ್ದಂತೆ. ಅದಕ್ಕಾಗಿ ಈ ಕೆಲಸ ನೀವೇ ಮಾಡಬೇಕು ಸರ್.
ವಿಷಕಂಠವ್ರೆ, ನೀವು ಹೇಳೋದೇನೋ ಸರಿ, ಆದ್ರೆ ಈ ಮದುವೆ ವಿಷಯ ತುಂಬಾ ನಾಜೂಕಾಗಿದೆ. ಅವಳಿಗೆ ಸಡನ್ ಆಗಿ ಹೇಳಿದ್ರೆ ಉಲ್ಟಾ ಹೊಡೆದ್ರು ಹೊಡಿಬಹುದು. ಹೀಗಾಗಿ ಸಮಯ ಸಂದರ್ಭ ನೋಡಿ ಹೇಳಿದ್ರಾಯ್ತು. ಏನಂತೀರಿ?
ಅನ್ನೋಕೇನಿದೆ ಸರ್, ನಾವು ನಿಮಗೆ ಆರ್ಡರ್ ಮಾಡಕ್ಕೆ ಆಗುತ್ತಾ? ಇಲ್ವಲ್ಲ. ನೋಡಿ ಸರ್, ಜುಟ್ಟು ಶನಿವಾರ ಎರಡು ನಿಮ್ಮ ಕೈಯಲ್ಲಿದೆ. ಈಗ ನನ್ನ ತಂಗಿ ಒಳಗಡೆ ಇದ್ದಾಳೆ. ಹೋಗಿ ಅವಳಿಗೆ ಮಾತಾಡಿ ಆ ಮದುವೆಗೆ ಒಪ್ಪಿಸ್ಬಿಡಿ. ನಮಗೆ ಸ್ವಲ್ಪ ಕೆಲಸ ಇದೆ, ನಾವಿನ್ನು ಬರ್ತೀವಿ.
ಏ ವಿಷಕಂಠ, ನೀನು ಹೆಸರಿಗೆ ತಕ್ಕಂತೆ ಮೈಯೆಲ್ಲ ವಿಷವನ್ನು ತಗೊಂಡು ನಿಂತಿರುವ ನರರಾಕ್ಷಸ. ನಿನ್ನ ಮುಂದಿನ ಪ್ಲಾನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣ. 18 ವರ್ಷಗಳ ಕೆಳಗೆ ನೀನು ಮಾಡಿರುವ ಕರ್ಮಕಾಂಡದ ಕತೆ ನೀನು ಮರ್ತಿರಬಹುದು, ಆದ್ರೆ ನಾನು ಮರ್ತಿಲ್ಲ. ನನ್ನ ಆತ್ಮೀಯ ಗೆಳೆಯ, ಈ ಮನೆಯ ಒಡೆಯ ನನ್ನ ಎದುರಿಗೆ ವಿಧ ವಿಧನೆ ಒದ್ದಾಡಿ ಸತ್ತಿರುವುದನ್ನು ನನಗೆ ಗೊತ್ತು. ಅವನ ಹೆಂಡತಿ ರಾಜರಾಜೇಶ್ವರಿ ತನ್ನ ಚಿಕ್ಕ ಮಗು ಹಸುಗೂಸನ್ನು ಬಿಟ್ಟು ಸಾಯುವಾಗ ಸಂಕಟದಿಂದ ಹಾಕಿರುವ ಶಾಪ ನಿನಗೆ ತಟ್ಟದೆ ಬಿಡಲಾರದು. ಲೇ ವಿಷಕಂಠ, ನಿನ್ನ ಪಾಪದ ಕೊಡ ಇನ್ನೂ ತುಂಬಿಲ್ಲ. ಅದು ತುಂಬಿದಾಗ ನಿನ್ನ ಇಹಲೋಕ ಅಲ್ಲಲ್ಲ, ನಿನ್ನ ಪಾಪದ ಕೊಡ ತುಂಬಿದ ಮೇಲೆ ನಿನ್ನ ಯಾತ್ರೆ ನರಕಲೋಕಕ್ಕೆ. ಆ ಮಗು ಅರುಂಧತಿಯ ಭವಿಷ್ಯ ರೂಪಿಸುವಾಗಿ ನಿನ್ನ ಜೊತೆಗೆ ಶಾಂತಿಯ ನಾಟಕ ಮಾಡಿ ಸ್ನೇಹ ಮಾಡಿದ್ದೇನೆ. ನನ್ನೆದೆಯಲ್ಲಿ ಅಡಗಿರುವ ಅಗ್ನಿಜ್ವಾಲೆಯನ್ನು ಮುಚ್ಚಿಟ್ಟುಕೊಂಡು ಅವಳ ಭವಿಷ್ಯವನ್ನು ರೂಪಿಸುತ್ತಿದ್ದೇನೆ. ಲೇ ವಿಷಕಂಠ, ಮುಂದೊಂದು ದಿನ ನನ್ನಿಂದಲೇ ನಿನಗೆ ಅಂತ ಬುದ್ಧಿ ಇರಲಿ. ಮುಂದಿದ್ದನ್ನು ಮುಂದೆ ವಿಚಾರ ಮಾಡೋಣ. ಅರುಂಧತಿ ಕಂದ, ಅರುಂಧತಿ ಬಾರಮ್ಮ ಹೊರಗೆ.
ಅಲ್ಲಲ್ಲಿ.
ಕೇಶವ್, ಈಗಂತೂ ಫ್ಯಾಕ್ಟ್ರಿ ಬಿಟ್ಟು ಬಂದೇವು ಮಗನ. ಮುಂದ ಹೊಟ್ಟಿ ನಡೆಸ್ಬೇಕಾದ್ರೆ ಹ್ಯಾಂಗ?
ಏ, ಒಳ್ಳೆ ವ್ಯಕ್ತಿಗೋಸ್ಕರ ಕೆಲಸ ಬಿಟ್ಟು ಚಿಂತೆ ಯಾಕೆ ಮಾಡ್ತಾನೆ ಕೈಲಿ?
ಚಿಂತೆ ಅಲ್ಲ ಅಲ್ಲಿ, ಮುಂದಿನ ಕೆಲಸ ಮಾಡ್ಬೇಕಾದ್ರೆ ಬೇಕಲ್ಲ. ಈಗ ನಿನಗೆ ಹಾಂಗು ಹಿಂಗು ಸ್ವಲ್ಪ ಟೈಮ್ ಟುಯಿ ಟೈಮ್ ಟುಯಿ ಅಂತ ನಿನಗೆ ಸ್ವಲ್ಪ ಪೇಟಿ ಬಾರ್ಸಕ್ ಜೀವ ತಿಂತೀಯೋ ಹಂಗ್ಯಾಕ?
ನನಗೊಂದು ಐಡಿಯಾ ಬಂದೈತ್ರಿ.
ಮತ್ತೆ ಅದಕ್ಕೆ ಸಮಾಧಾನ ಹೇಳಂಗೆ ಈಗೇ ನಮಗ ಈಗೋ ಇದೊಂದು ಗಳಿಗೆಗೂ ಒಂದು ಅಪ್ಲೈ ಆಗ್ಯದ. ಆ ಡ್ಯೂಟಿ ಹೋಗಿದ್ ಹಿಡಿದು ಒಪ್ಪತ್ತು ಹೊಟ್ಟೆಗಿಲ್ಲ ಅಂತದ್ರೊಳಗೆ ಒಮ್ಮೆ ಧಸ್ ಅಂತ ಮಾಡಿ ಹೇಳ್ತಲೆ.
ಅದು ಏನಂದ್ರ, ನಾ ಹೆಂಗಿದ್ರು ಪೇಟಿ ಬಾರಿಸ್ತೀನಿ, ನೀ ತಬಲಾ ಬಾರಿಸ್ತಿ ಅಂದ್ಮೇಲೆ ನಮಗ್ ಕೆಲಸ ಸಿಕ್ಕಂಗೆ.
ಹಾ, ಅಲ್ಲ, ನೀ ಪೇಟಿ ಹಿಂಗಾಗಲೇ ಬಾರಿಸ್ತೀನಿ. ಆಯ್ತಪ್ಪ, ನೀ ಪೇಟಿ ಬಾರಿಸು, ನಾ ತಬಲಾ ಬಾರಿಸ್ತೀನಿ. ಈಗ ಹೆಂಗಾದ್ರೂ ಈಗ ಚಿಂಚೋಳಿಗೆ ಅಲ್ಲಿ ಇಲ್ಲಿ ನಾಟಕ ಆದವ, ಮತ್ತಲ್ಲಿ ನಾಟಕ ಮಾಡುವುದು ನಾಟಕ ಕಲಿಸುವುದು ನಮ್ಮ ಕಡೆ ಬಿಟ್ಟು ಬಿಡು, ಹೆಂಗಾದ್ರೂ ನಡೀತದೆ. ಆ ಅಲ್ಲಿ ಬುಲ್ಯಾ ಹೊಂಟ ಜರ ನೋಡು, ಬಂದ ಬಂದ ಬಂದ. ನಮಸ್ಕಾರ ರೀ ಬುಲೆ. ಹಾ ಹಾ ಬುಲೆ, ಈಗ ನಿಮಗ ರೊಕ್ಕ ಬೇಕಂತ ಬಂದಿರೇನ? ಇನ್ನೂ ಪಗಾರ ಆಗಿಲ್ಲ ಬುಲಿ. ಹಾ ಇಲ್ಲಿ ಈಗ ನಿನಗ ಬೇಕೇ ಅಂದ್ರ ಚಿಂಚೋಳಿದಾಗೇನ ಚನ್ನಬಸವೇಶ್ವರ ಹಾರ್ಕೂಡದ ಜಾತ್ರೆ ಐತಲ್ಲ, ಅಲ್ಲಿ ಒಂದು ನಾಟಕ ಕಂಪನಿ ಅದ. ಅಲ್ಲಿ ಒಬ್ಬಕ್ಕೆ ಡಾನ್ಸರ್ ಹೊಂಟಾಳ, ಪ್ರಿಯಾಂಕಾ ಬಾಗಲ್ಕೋಟ್. ಮಗನ, ನೀ ಏನ ಡಾನ್ಸ್ ಹೊಡಿಬೇಕಂತೀಯೋ ಇನ್ನೇನು ರೊಕ್ಕ ಬೇಕಂತೀಯೋ?
ಎರಡು ಬೇಕು.
ಹಾಗೆ ವಾ, ಎರಡು ಬೇಕಂತ ನಿನಗೆ. ಈ ಕಡೆ ಡಾನ್ಸ್ ಬಿ ಬೇಕು, ಈ ಕಡೆ ರೊಕ್ಕ ಬಿ ಬೇಕು. ಯಾಕಾಗಲ್ಲ ಮಗನ, ನೀ ಮೊದಲು ಡಾನ್ಸ್ ಹೊಡಿ, ಆಮ್ಯಾಗ ನಿನ್ನ ಮನಸ್ಸು ಖುಷಿ ಆಯ್ತಲ್ಲ, ಅವಾಗ ನಿನಗ ಶ್ಯಾಮರಾವ್ ಕುರ್ವಿ ಅವ್ರು ಕರೆದು ನಮಗೆ ರೊಕ್ಕ ಕೊಡ್ತಾರ. ಆಮ್ಯಾಗ ನಿನಗ ನಾವು ದುಡ್ಡು ಕೊಡ್ತೀವಿ, ರೈಟಾ? ಯಾವನಾರ ಕೈಲಿ ಹೊಡಿತೀವಿ. ಒಂದ್ ದಿನಕ್ಕೆ ಏಟು ರೇಟ್ ಡ್ಯಾನ್ಸರ್ದಂತ ಪೇಮೆಂಟ್ ಅನ್ನು ಲೇ. ಆಕಿ ಕೇಳೋದನ್ನ ಹಾಕಿ ಒದಿತಾಳ ನೋಡು. ಈಗ ಅಂದಿದ್ ಅಂದಿದ್ ಮುಂದ ಅನ್ಬೇಡ. ಕರೆಸ್ಲೆ ಡ್ಯಾನ್ಸರಿಗೆ. Dance darling, come.